ಬಂದಿದ್ದಾರೆ.
ಬಂದಿದ್ದಾರೆ.
ಅದರಲ್ಲಿ ನೀನು ಒಬ್ಬ ಬಂದಿರಬೇಕು. ರಾಯರ ಕೈ ಮುಗಿದಿದ್ದೇನೆ ಅಂತ ಹೇಳಿರ್ಬೇಕು. ನೀನು ಅದನ್ನೇ ಹಿಡ್ಕೊಂಡೀಗ ದೊಡ್ಡ ವಿಷಯ ನಾನು ಮಾತಾಡಿದ್ದೇನೆ ಅಂತ.
ಅಯ್ಯೋ ಅದಲ್ಲ ರಾಯರೇ, ನೀವು ನನ್ನನ್ನು ಕೆಲಸಕ್ಕೆ ಇಟ್ಟುಕೊಂಡಿದ್ದ ನೆನಪುಂಟ?
ಮತ್ತೆಂತದ್ದ? ನಿನ್ನನ್ನು?
ಹೌದು.
ನಿನ್ನನ್ನು ಯಾವ ಕೆಲಸಕ್ಕೆ?
ವಿಚಾರ ಎಲ್ಲ ತಿಳ್ಕೊಳ್ಳುವಂತ.
ವಿಚಾರ
ತಿಳ್ಕೊಳ್ಳುದು, ಗುಟ್ಟಿನ ವಿಷಯ.
ಗೂಢಚಾರ?
ಹೌದು.
ಈಗ ಗೂಢಚಾರರಲ್ಲಿ ನೀನೊಬ್ಬನ?
ನಾನೊಬ್ಬ.
ಹೌದಾ?
ಹಾ.
ಮತ್ತೆ ನನಗೆ ಯಾಕದು ಗುರುತ ಸಿಗ್ಲಿಲ್ಲ ನಿನ್ನದ್ದು?
ನಿಮಗೆ ಅಂದ್ರೆ ನೀವು ಮಹಾರಾಜರು, ನಮ್ಮಂತವರು ತುಂಬಾ ಮಂದಿ ಇರ್ತಾರೆ.
ಹೌದು.
ಆದ್ರಿಂದ ನಿಮಗೆಲ್ಲ ನೆನಪಿಟ್ಟುಕೊಳ್ಳಿಕ್ಕೆ ಆಗ್ತದ?
ಈಗ ನಿನ್ನಂಥವ್ರು ತುಂಬಾ ಮಂದಿಗಳಿರುವಾಗ ಆದ್ರೆ ಈಗ ಸರಿ ನಿರ್ದಿಷ್ಟವಾಗಿ ಪರಿಚಯ ಆಗಿದ್ದು ನನ್ನ ಜನ ಅಂತ ಆದ್ರೂ ಗೊತ್ತಾಗಬೇಕಿತ್ತಲ್ಲ.
ಅದು ಗೊತ್ತಾಗ್ಬೇಕು.
ಅದು ಯಾಕೆ ಗೊತ್ತಾಗಲಿಲ್ಲ ನನಗೆ?
ಯಾಕೆ ಅಂತ ಗೊತ್ತಾಗ ಈಗ ಪ್ರಾಯ ಆಯ್ತಾ ಅಂತ ನಿಮಗೆ?
ಯಾರಿಗೆ?
ನಿಮಗೆ
ಹೌದು, ಕಳೆದ ವರ್ಷಕ್ಕಿಂತ ಒಂದು ವರ್ಷ ಹೆಚ್ಚಾಯಿತು.
ಅಲ್ಲ, ನೆನಪುಳಿಯುವುದಿಲ್ಲಲ್ಲ ನಿಮಗೆ?
ಯಾರಿಗೆ? ನೆನಪುಳಿಯೋದು ಈಗ ವಯಸ್ಸಿನ ಮೀರಿ ಅಂತ ನೀನು ಹೇಳುದಾ?
ಅಲ್ಲ, ವಯಸ್ಸಲ್ಲ,
ಈಗ ನೆನಪುಳಿಬೇಕು ಅಂದ್ರೆ ನೆನಪುಳಿಯುವಾಗಿದ್ದದ್ದು ಏನಾದರೂ ಒಂದು ನೀನು ಮಾಡಿರಬೇಡುವ ಅಲ್ವಾ?
ಅದು ಮಾಡಿರ್ಬೇಕು.
ಈಗ ಪಕ್ಕನೆ ನೋಡಿದ ಕೂಡಲೇ ನೆನಪಾಗಬೇಕು ಅಂತಾದರೆ ಈಗ ಒಳ್ಳೆ ಜಾಣರನ್ನು, ಸ್ವಾಮಿನಿಷ್ಠರಾಗಿ ಕೆಲಸ ಮಾಡುವವರನ್ನು, ಮೋಸ ಮಾಡುವವರನ್ನು, ಹೋದ ಹೋದಲ್ಲಿ ಕಳ್ಳತನ ಮಾಡುವವರನ್ನು, ಇವರದ್ದೆಲ್ಲ ಪಕ್ಕನೆ ಗುರುತ ಸಿಗ್ತದೆ.
ಹಾ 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 ಹಾ, ನನ್ನದು ಗುರುತ ಸಿಗ್ಲಿಲ್ಲಲ್ಲ, ನಾನು ಬದುಕಿದೆ.
ಹೌದು. ಅಲ್ಲ ಹಾಗಲ್ಲ, ಈಗ ಏನಾದರೂ ಒಂದು ನೆನಪಿಡುವ ಕೆಲಸ ಬೇಡ, ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ.
ಹೌದು, ಬೇಕು.
ಹೌದು, ನಿನ್ನದು ಎಂಥದ್ದು ನನಗೆ ನೆನಪಿಗೆ ಬರುವುದಿಲ್ಲ ಕೆಲಸ.
ಹೌದು. ಛೇ, ನಾನು ಯಾವುದನ್ನು ನೆನಪಿಸಿ ನೀವು ಅದನ್ನೊಮ್ಮೆ ತೆಗೀರಿ.
ಯಾವುದು?
ಅದು ತೆಗೀರಿ. ಹೌದು, ಅದು ತೆಗೆದಾದ್ರೂ ನೆನಪಾಗ್ತದ ನೋಡು.
ಇದನ್ನು ಯಾಕೆ ತೆಗೆಯುವುದು? ಏನು ಇದರ ಒಳಗೆ ಹೋಗ್ಲಿಕ್ಕೆ ಜಾಗ ಎಲ್ಲ ಹೇಳುದ ನಿನಗೆ?
ಛೇ, ಅದರಲ್ಲಿ ಜಾಗ ಇಲ್ಲ.
ಓ, ಈಗ ಗುರುತ ಸಿಕ್ಕಿತು.
ಹಾ,
ಮತ್ತೆ ನೀನು ತಲೆಗೆ ಅದನ್ನು ಇಟ್ಟುಕೊಂಡು ಬಂದರೆ ಯಾರಿಗೂ ಗೊತ್ತಾಗ್ತದೆ?
ಈಗ ತಲೆಗೆ ಇಟ್ಟುಕೊಂಡ್ರೆ ನಿಮಗೆ ಗುರ್ತ ಸಿಗುದಿಲ್ಲ.
ಗೊತ್ತು ಸಿಗಲಿಲ್ಲ.
ಈ ಕೂದಲಿಲ್ಲದ
ಅದು ಅದು ಬೋಳಾದು ನೋಡಿದ ಕೂಡಲೇ ಗೊತ್ತಾಯ್ತು ಬೋಳು ತಲೆಯವ ಯಾರು ಅಂತ.
ಬೋಳು ತಲೆದು ಜೋರು ಹೇಳ್ಬೇಡಿ, ಕೆಲವರು ಇರ್ತಾರೆ.
ಅಲ್ಲ ಹಾಗಲ್ಲ ಹಾಗಲ್ಲ, ಬೋಳು ತಲೆಯವ ನಮ್ಮ ಪೈಕಿಯಲ್ಲಿ ಯಾರು ಅಂತ.
ಹಾ ಹಾ ಹಾ, ಏನ ಈಗಾದ್ರೂ ಪರಿಚಯ ಸಿಕ್ಕಿತು.
ಹಾ, ಇದು ಹೊರ, ಇದು ಗೊತ್ತಾಯ್ತು.
ಇನ್ನಾದ್ರೂ
ಹೌದೇನು, ಇದನ್ನು ನಿನ್ನ ತಲೆಗೆ ಯಾಕೆ ಇಟ್ಟುಕೊಂಡದ್ದು?
ಬೇರೆಯವರಿಗೆ ಇಡ್ಲಿಕ್ಕೆ ಆಗಲಿಲ್ಲ, ಅದಕ್ಕೆ ನಾನು ಇಟ್ಟುಕೊಂಡೆ.
ಹಾಗಲ್ವೋ, ನಿನ್ನ ಪರಿಚಯ ನನಗುಂಟು.
ಮತ್ತೆ ಹಾ,
ಇಲ್ಲಿಗೆ ಬರುವಾಗ ನಿನ್ನ ನೆತ್ತಿ ಕಾಣಬಾರ್ದು ಅಂತ ಅದನ್ನು ಮುಚ್ಚಿದ್ಯಾಕೆ?
ಬಿಸಿಲಲ್ಲೂ ರಾಯರು ಹೊರಗಡೆ.
ಹಾ, ಬಿಸಿಲಿಗೆ.
ಹೌದು ಹೌದೌದು ಸರಿ, ವಿಷಯ ಉಂಟು ರಾಯರೇ, ಕೇಳಬೇಕು ಕೇಳಿ.
ಹಾಗೆ ಹಾಗಿದ್ರೆ ಸರಿ. ಹಾ ಹಾ, ಏನು ವಿಷಯ?
ಲಾಲಿಸಿ ಕೆಳ ಬರದಯ
<laughs>
<laughs>
ನಿನಗೆ ದಣಿಯಿತ್ತು ವ್ಯರ್ಥದಿ ನಾನು ಕೆಟ್ಟ
ಮಾವನವರಿಗೆ
ಸಾನುರಾಗಲಿ
ದೂತ,
ಆಯ್ತಾ?
ಎಂತಹ ವಿಸ್ಮಯಕಾರಕವಾದಂತಹ ವರ್ತಮಾನವಿದು.
ಹಾ.
ಬುದ್ಧಿ ಎಲ್ಲರದ್ದು ಎಲ್ಲ ಕಾಲದಲ್ಲಿ ಒಂದೇ ತರನಾಗಿರುವುದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಅದರಲ್ಲಿ ಪರಿವರ್ತನೆ, ಸಂಚಲನೆ ಅಥವಾ ಕಾಲಕ್ಕನುಗುಣವಾದಂತಹ ವ್ಯತ್ಯಾಸ ಸಹಜವಾಗಿಯೇ ಬರ್ತದೆ.
ಹಾ. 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 ಹೌದೌದು.
ಈಗ ನಿನ್ನೆ ಇದ್ದ ಬುದ್ಧಿ ಇವತ್ತು ನನಗೂ ಇದ್ದಿತ್ತು ಅಂತ ಹೇಳಲಿಕ್ಕಾಗುವುದಿಲ್ಲ.
ಇಲ್ಲ ರೀ.
ಆದರೆ ಸ್ಥಿರವಾದಂತಹ ಕಾರ್ಯಗಳು ಬದುಕಿನಲ್ಲಿ ನಿರ್ಣಾಯಕವಾದಂತಹ ಕಾಲಘಟ್ಟದಲ್ಲಿ ಯಾವ ಕಾಲಕ್ಕೂ ಬದಲಾಗಕೂಡದು.
ಹಾ. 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 ಹ್ಮ್ ಹ್ಮ್.
ಲೋಕಾನುಭವವುಳ್ಳ, ಕುಟುಂಬ ಪ್ರೀತಿಯನ್ನು ಹೊಂದಿದ ಮಾವನಾದಂತಹ ಕಮಲ ಭೂಪ ಬುದ್ಧಿಯನ್ನು ಕಳಕೊಂಡೇನೆ.
ಹಾ.
60ರ ಮೇಲೆ ಅರಳು ಮರಳು ಅಂತೊಂದು ಮಾತುಂಟು.
ಹೌದೌದು.
ಹಾಗಾಗಿ ಹೋಯಿತು ಅವನಿಗೆ.
ಹಾ.
ಇಲ್ಲದೇ ಇದ್ರೆ
ಹಾ.
ಆ ರತಿಯನ್ನು ಮೀನಾಕೇತನಿಗೆ ಕೊಡುವಂತಹ ಒಂದು ನಿರ್ಣಯವನ್ನು ಮಾಡ್ತಾನೆ ಅಂತಾದರೆ, ಹೋಗಿ ಹೋಗಿ ಅಂತಹ ಸಂಬಂಧವನ್ನು ಬಯಸ್ತಾನೆ ಅಂತಾದರೆ ಬುದ್ಧಿ ಸರಿ ಇದ್ದವರು ಮಾಡಬಹುದಾದಂತಹ ಯೋಚನೆಯೇ ಇದು.
ಹಾ. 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 ಹ್ಮ್ ಹ್ಮ್.
ಹಾಗಿದ್ರೆ ತನ್ನ ಬದುಕನ್ನು ಭವಿಷ್ಯವನ್ನು ಹಾಳು ಮಾಡಿಕೊಂಡ ಅನ್ನುವುದು ಸ್ಪಷ್ಟ.
ಹಾ. ಹಾ.
10 ಹಲವು ಮಂದಿ ಮಕ್ಕಳಿಲ್ಲ ನಮ್ಮ ಮಾವನಿಗೆ.
ಇಲ್ಲ.
ಇರುವವಳು ಏಕಮಾತ್ರ ಪುತ್ರಿ.
ಹೌದು.
ಗಂಡಿಗೆ ಗಂಡಾಗಿ ಹೆಣ್ಣಿಗೆ ಹೆಣ್ಣಾಗಿ ಇರುವವಳೊಬ್ಬಳೇ.
ಹಾ. ಹಾ. ಹೌದು, ಅದು ಗಂಡಿ ಗಂಡಾಗಿ ಹೆಣ್ಣಿಗೆ ಹೆಣ್ಣಿಗೆ.
ಅದು ಮಾತಿಗೊಂದು ಹೇಳುದು, ಗಂಡು ಅಂತ ಬೇರೆ ಇಲ್ಲ ಅಂತ.
ಒಬ್ಬಳು.
ಆ ಗಂಡು ಅಂತ ಭಾವಿಸಿದರೆ ಗಂಡು, ಹೆಣ್ಣು ಹೆಣ್ಣು ಅವಳೆ, ಗಂಡು ಅವಳೆ.
ಹಾ. ಹೌದು.
ಆರತಿ ಎತ್ತರಿಕೆ ಅಂತ ಬೇರೆ ಇಲ್ಲ, ಕೀರುತಿ ತರಲಿಕ್ಕೆ ಅಂತ ಮತ್ತೊಬ್ಬ ಇಲ್ಲ, ಎರಡಕ್ಕೂ ಒಂದೇ ಅಂತ ಅರ್ಥ.
ಇಲ್ಲ. ಇಲ್ಲ.
ಅಂತಹ ಒಂದೇ ಒಂದು ಏಕಮಾತ್ರ ಸಂತಾನ, ಅದನ್ನು ಸರಿಯಾದ ಮನೆಗೆ ಸೇರಿಸಬೇಕಾದಂತಹ ಒಂದು ಬದ್ಧತೆ ಹೊಣೆ ಆ ಮಾವನಿಗೆ ಬೇಕಿತ್ತೋ ಬೇಡ?
ಹಾ. ಹಾ. ಬೇಕು.
ಅದಕ್ಕಿಂತ ಹೊರತಾಗಿ ಕೇವಲ ಭ್ರಮೆಗೆ ಒಳಗಾಗಿ ಆ ಕೃಷ್ಣನ ಮಗನೊಂದಿಗೆ ಸಂಬಂಧ ಬೆಳೆಸುವುದಕ್ಕೆ ಮುಂದಾಗುತ್ತಾನೆ ಅಂತಾದರೆ, ಛ, ಹಾಗಿದ್ರೆ ನಾವೆಲ್ಲ ಇದ್ದೂ ಪ್ರಯೋಜನ ಇಲ್ಲ ಅಂತ ಆಯ್ತಲ್ಲ.
ಹಾ. ಹಾ. ಇಲ್ವಲ್ಲ, ಇಲ್ಲಲ್ಲ ಪ್ರಯೋಜನ.
ನಾನು ಯಾರು?
ನೀವು ಯಾರು? ನೀವು ಸೂತ್ರಾಳಿಯ.
ಯಾರು ನಾನು? ಸೋದರಳಿಯನು ನಾನಿರಲು ಗಂಡು ಸಂತಾನ ಇಲ್ಲದೆ ಇದ್ದ ನಮ್ಮ ಮಾವನಿಗೆ ಪುತ್ರನ ಸ್ಥಾನದಲ್ಲಿದ್ದು ಪ್ರತಿಯೊಂದು ಕರ್ತವ್ಯವನ್ನೇ ಸಗಬೇಕಾದ ಹೊಣೆಯುಳ್ಳ ಹುಡುಗ ನಾನು.
ಹಾ. ಹಾ. ಹೌದು.
ಈ ತನಕ ಯಾವುದೇ ಕಾರ್ಯವನ್ನಾಗಲಿ.
ಹಾ.
ಮಾವನೆ ಮರುಳಾದೆ ಮರುಳಾದೆ ಸೋದರನಿಯ ನಿರೆ ಆ ದೇವಕಿ ಸುಧನಿಗೆ ಇವುದು ಉಚಿತ ಅಲ್ಲ,
ಉಚಿತವಲ್ಲ.
ಈವುದು ಉಚಿತ ಅಲ್ಲ. ಬೇಗನೆ ರತಿಗನಿಯ ಎನಗಿದು ಮನ್ನಿಪುದೀಗ. ಅಮರಾದಿ ಮರುಳಾದೆ ಅಮರುಳಾದಿಯೇ.